ಕಮಿಟಿ ಅವ್ರು ಏನ್ ಹಾಡ್ಸಕತ್ತಾರ ಅದನ್ನ ಹಾಡ. ಒಟ್ಟೆ ಕುಡಿಯೋ ತಪ್ಪೈತಿ. ಏನ? ನನ್ನ ಮೇಲೆ ಸಿಟ್ಟಾಗಬೇಡ್ರಿ. ನಾ ಆಗಲೇ ತಗೊಂಡಿದ್ದೆ ಬದಲಿ ಹೆಂಗ್ ಒಯ್ಬೇಕನ್ನೋದು ನನಗೆ ಗೊತ್ತಿತ್ತು. ಪಾಪ ದೈವ ಯಾರು ಎದ್ದು ಹೋಗ್ಬಾರ್ದಂತೆ ಆಗಲೇ ನಾ ವಿಚಾರ ಮಾಡಿದ್ದೆ. ಅದನ್ನ ಅವ್ರು ಬಂದ್ ಮಾಡಿದ್ರು. ಈಗ ನೀ ಕೈ ಮಾಡಿ ನನಗೆ ಹೇಳಕತ್ತೇನ, ನನ್ನೇನ್ ತಪ್ಪಿಲ್ಲ. ಬೇಕಾದ್ರೆ ಕಮಿಟಿ ಒಂದು ಕೇಳಕೋ. ನಾನು ಫಸ್ಟ್ ಹೇಳಿ, ಮಕ್ಕಳ ಹಡದ ಈ ಸೂಳೆ ಸಂಘ, ಮಕ್ಕಳ ಹಡದ ಸೂಳೆಯ ಸಂಘ ಮಾಡಬಾರದು, ಇವರಿಗೆ ಕಕ್ಕುಲತೆ ಇಲ್ಲ ಯಾರು ಕೂಡಬಾರದು. ನೋಡ, ಸರಿಪತ್ ಏನಂತಾನ, ಮಕ್ಕಳ ಹಡದ ಇಂಥ ಸೂಳ್ಯಾರ ಸಂಘ ಮಾಡಬಾರದು, ಅವಳಿಗೆ ಕಕ್ಕುಲತೆಯಿಂದ ಯಾರು ಅಂದ್ರ ಮಕ್ಕಳು ಹಡ್ದಾಕಿ ಏನ್ ಮಾಡ್ತಾಳ ಅಂದ್ರ ಆಕಿ ಚಿತ್ತ ನೆಂತನ ಮ್ಯಾಗ ಇರಂಗಿಲ್ಲ ಅಂತ ಸರಿ ಪಜ್ಜವ. ಅಲ್ಲಿ ಮನ್ಯಾಗ ಚಿತ್ತ ಇರ್ತೈತೆ ಆಕಿದು, ಮಕ್ಕಳದಾವ ಆಕಿಗೆ. ಯಾರು ಬಂದಿಗಿಂದಾನ, ನನ್ನ ಗಂಡ ಬಂದಿಗಿಂದಾನ ಅಂತ ಮಕ್ಕಳ ಹಡದ ಸುಳ್ಯಾರ್ದು ಬೇಡ. ಸರಿ ಅಂತ ಏನಂತಾನ, ಮಕ್ಕಳ ಹಡದ ಸೂಳೆ ಸಂಘ ಕೇಳಿಲೆ ತರ್ಸುನ. ಅವಾಗ ಏನಂತ ಆತದ, ಸುಖಕ್ಕಾಗಿ ಹಾಸಿಯ ಮ್ಯಾಲೆ ಕುಂದಲಾಗಿ ಸುಖಕ್ಕಾಗಿ ಹಾಸಿಯ ಮ್ಯಾಲ ಕುಂದಲಾಗಿ ತನ್ನ ಕೂಸಳತೈತಂತ ಎದ್ದ ಹೋದರ ನಿರಾಸೆ ಆಗಬಾರದು. ಸರಿ ಪಜ್ಜ ಅನ್ನೋದಿಲ್ಲ. ಅಂದ್ರ ಸುಖಕ್ಕಾಗಿ ಬಂದು ಹಾಸಿಗೆ ಮೇಲೆ ಕುಂದ್ರಲಾಗಿ ತನ್ನ ಕೂಸಳತೈತಂತ ಹೇಳಿದ ತಕ್ಷಣ ಎದ್ದು ಹೋಗ್ಬಿಟ್ರೆ ಇವ ಏನು ಮಾಡ್ಬೇಕು, ಹಿಂಗ ಮಾಡ್ಕೊಂಡು ಬರ್ಬೇಕ ಅಂತ ಸರಿ ಪಜ್ಜ. ಅದಕ್ಕೆ ಹಂತಾಕಿ ಸಂಘ ಮಾಡಬೇಡ್ರಿ. ಸುಖಕ್ಕಾಗಿ ಹಾಸಿಗೆ ಮೇಲೆ ಕುಂದಲಾಗಿ ತನ್ನ ಕೂಸಳತೈತಂತ ಎದ್ದ ಹೋದರ ನಿರಾಸೆ ಆಗಬಾರದು. ಮಕ್ಕಳ ಹಡದ ಕೂಳಿ ಮಾಡಬಾರದು, ಇವರಿಗೆ ಕಕ್ಕುಲತೆಯಿಂದ ಯಾರು ಕೊಡಬಾರದು. ಹಸಿತ ಮಾಡಿ 12 ತಾಸಾತ್ರಿ ಕರೆಯಲಾಗಿ. ಹಸಿತ ಲೌಡಿ, ಹಸಿತ ಲೌಡಿ 12 ತಾಸಾತ್ರಿ ಕರೆಯಲಾಗಿ. ಅಯ್ಯನಿಗ ಬೇಸರ ಆಯ್ತಂತ ಮಾರಿ ಒಣಗಿಸಿ ಹೋಗಬಾರದು. ಹೌದಲ್ಲ? ಏನಂತಾನವ, ಬಂದು ಹಾಸಿಗೆ ಮೇಲೆ ಕುಂತು ಮಾರಿ ತೋರಿಸಿದ್ಲು. ಸ್ವಲ್ಪ ಹಂಗ ಏನು ಪ್ರಪಂಚ ಮಾಡು ಹೊತ್ತಿಗೆ ಈಕಿ ಎದ್ದು ಬಿಟ್ಲಲ್ಲ. ಅದಕ್ಕೆ ಸರಿಪತಿ ಏನಂತಾನ, ಮಕ್ಕಳ ಹಡದ ಈ ಸೂಳೆ ಸಂಘ, ಮಕ್ಕಳ ಹಡದ ಸೂಳೆಯ ಸಂಘ ಮಾಡಬಾರದು, ಅವರಿಗೆ ತಪ್ಪುಲತೆಯಿಂದ ಯಾರು ಹೋಗಬಾರದು. ಚಟ್ಟನೆ ಮಗನಿಗೆ ತಟ್ಟನೆ ತಟ್ಟನೆ ನಿದ್ದೆ ಮಾಡತಿ. ಮತ್ತ ನೋಡ್ರಿ, ವಿಚಾರ ಮಾಡಿದ್ಲಕ್ಕಿ ಮತ್ತ ಮಗನ್ನ ತಟ್ಟ ತಟ್ಟ ಹೊಡೆದು ನಿದ್ದಿನಾರು ಮಾಡಿಸಿ ಅವನ ಕಡೆ ಹೋಗಿ ಬರ್ಲೇನ ಅಂತ. ಕೂಸಿ ನಿದ್ದೆ ಆಗೋ ಮಾತ ಹಂಗೂ ವಿಚಾರ ಮಾಡ್ಲಕ್ಕಿ ಹೆಣ್ಣ. ಸರಿಪತಿ ಏನಂತಾನ, ತಟ್ಟನೆ ಮಗಂಗೆ ತಟ್ಟನೆ ತಟ್ಟಿ ನಿದ್ದೆ ಮಾಡತಿ. ನಿದ್ದೆ ಎತ್ತರಾಗಿ ಓಡಿ ಬಂದರ ಮರೆಯಾಗಿ ಹೋಗಬಾರದು.